ಹೌದು, ಗ್ಯಾರಂಟಿಯನ್ನ ಜಾರಿ ಮಾಡುವಂತಹ ಸಂದರ್ಭದಲ್ಲಿ ಸರ್ಕಾರ ಹಾಕಿದ್ದಂತಹ ಲೆಕ್ಕಾಚಾರಕ್ಕೂ ಈಗ ಆಗ್ತಾ ಇರುವಂತಹ ಖರ್ಚು ವೆಚ್ಚಕ್ಕೂ ಬಹಳ ವ್ಯತ್ಯಾಸ ಕಂಡು ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಹೀಗಾಗಿನೇ ಗ್ಯಾರಂಟಿ ವಿಚಾರದಲ್ಲಿ ಲೆಕ್ಕಾಚಾರ ತತ್ತಾ ಇರು ತಪ್ಪುತ್ತಾ ಇರುವಂತಹ ಸರ್ಕಾರ ಈಗ ಹಣ ಹೊಂದಿಸುವಂತ ನಿಟ್ಟಿನಲ್ಲಿ ಈ ರೀತಿಯಾಗಿ ಪೆಟ್ರೋಲ್ ಹಾಗೆ ಡೀಸೆಲ್ ಮೇಲಿನ ಮಾರಾಟದ ಸಂದರ್ಭದ ತೆರಿಗೆಯನ್ನ ಹೆಚ್ಚು ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಒಂದು ಆರೋಪ. ಹಾಗಾದ್ರೆ ಸರ್ಕಾರಕ್ಕೆ ಹೇಗೆ ಈ ಗ್ಯಾರಂಟಿಯನ್ನ ಮುಂದುವರಿಸುವಂತದ್ದು ದೊಡ್ಡ ಹೊರೆಯಾಗ್ತಾ ಇದೆ, ಇದರ ಹೊರೆಯನ್ನ ಹೇಗೆ ಜನರ ಮೇಲೆ ಹಾಕುವಂತ ಕಾರ್ಯ ಆಗ್ತಾ ಇದೆ, ಬನ್ನಿ ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ಬೊಗಳೆ ಬಡ್ಕೊಂಡ್ರೆ ಅವಾಗ
ನಾವು ಬರ್ತೀವಿ, ಪೆಟ್ರೋಲ್ ಬೆಲೆನೂ ಕಡಿಮೆ ಮಾಡ್ತೀವಿ, ಡೀಸೆಲ್ ಬೆಲೆನೂ ಕಡಿಮೆ ಮಾಡ್ತೀವಿ.
ಸಾಮಾನ್ಯ ಜನರಿಗೆ ಬೆಲೆ ಏರಿಕೆ ಶಾಕ್ ಕೊಟ್ಟ ಸಿದ್ದು ಸರ್ಕಾರ.
ಮತ್ತು ಅಭಿವೃದ್ಧಿಗೆ ಬೇಕಲ್ಲ ದುಡ್ಡು, ಮತ್ತೆ ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬಿಡಬೇಕು.
ಗ್ಯಾರಂಟಿ ಹೊರೆ ತಗ್ಗಿಸಲು ಸರ್ಕಾರದಿಂದ ಜನರ ಜೇಬಿಗೆ ಕತ್ತರಿ.
ನಿಮಗೆ ಈ ರೀತಿ ಏರಿಕೆ ಮಾಡೋ ಬದಲಿ ಆ ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸಬಹುದಾಗಿತ್ತು.
ನಾವು ಇದನ್ನ ಖಂಡಿಸ್ತೀವಿ.
ನಿಮಗೇನು ಮಾನ ಮರ್ಯಾದೆ ಇದೆಯಾ?
ಎರಡು ಸಾವಿರ ರೂಪಾಯಿ ಕೊಟ್ಟು ನಾಲ್ಕು ಸಾವಿರ ರೂಪಾಯಿ ಕಿತ್ಕೊಂಡಂಗೆ ನೀವು.
ಸರ್ಕಾರ ಪಾಪರಾಗಿದೆ.
ರಾಜ್ಯ ಸರ್ಕಾರ ದಿವಾಳಿ ಎದ್ದಿದೆ.
ಕಳೆದ ವರ್ಷ Congress ಸರ್ಕಾರ ಜಾರಿಗೆ ಬಂದಾಗ ಜನರು ಫುಲ್ ಖುಷಿಯಾಗಿದ್ರು. ಸಾಮಾನ್ಯ ಕುಟುಂಬವೊಂದಕ್ಕೆ ಕನಿಷ್ಠ ಏಳರಿಂದ ಎಂಟು ಸಾವಿರ ಹಣವನ್ನ ಐದು ಗ್ಯಾರಂಟಿಗಳ ಮೂಲಕ ಒದಗಿಸಲು Congress ಸ್ಕೀಮ್ ತಂದಿತ್ತು. ಕೇಂದ್ರದ BJP ಸರ್ಕಾರದ ವಿರುದ್ಧವೂ ಕೂಡ Congress ಬೆಲೆ ಏರಿಕೆ ವಿಚಾರವನ್ನೇ ಮುಂದಿಟ್ಟುಕೊಂಡು ಸಮರವನ್ನೇ ಸಾರಿತ್ತು. ಜನರಿಗೆ ಆರ್ಥಿಕ ಚೈತನ್ಯ ನೀಡುತ್ತೇವೆ ಎಂದಿದ್ದ Congress ಸರ್ಕಾರವನ್ನ ಜನ ಕಣ್ಮುಚ್ಚಿಕೊಂಡು ನಂಬಿದ್ರು. ಆದರೆ ಆ ನಂಬಿಕೆಗೆ ಕತ್ತರಿ ಹಾಕುವ ಕೆಲಸ ಪರೋಕ್ಷವಾಗಿ ಆಗಿದೆ. ನಿನ್ನೆ ಕರ್ನಾಟಕ ಸಗಟು ಮಾರಾಟ ತೆರಿಗೆಯನ್ನ ಸಿದ್ದರಾಮಯ್ಯ ಸರ್ಕಾರ ಹೆಚ್ಚಳ ಮಾಡಿದ್ದು ಜನರಿಗೆ ಶಾಕ್ ನೀಡಿದೆ. ಶೇಕಡವಾರು ಮಾರಾಟ ತೆರಿಗೆ ಹೆಚ್ಚಳದಿಂದ ಪೆಟ್ರೋಲ್ ಮೂರು ರೂಪಾಯಿ ಹಾಗೂ ಡೀಸೆಲ್ಗೆ ಸುಮಾರು ಮೂರುವರೆ ರೂಪಾಯಿ ಹೆಚ್ಚಳವಾಗಿದೆ. ಸರ್ಕಾರದ ದಿಢೀರ್ ಬೆಲೆ ಏರಿಕೆಯಿಂದ ಜನರ ದಿನನಿತ್ಯದ ಬದುಕಿನ ಮೇಲೆ ಬರೆ ಎಳೆಯುವುದು ನಿಶ್ಚಿತವಾಗಿದೆ. ಅಗತ್ಯ ವಸ್ತುಗಳ ಬೆಲೆ ಈಗಾಗಲೇ ಆಕಾಶ ಮುಟ್ಟಿದ್ದು ಮತ್ತಷ್ಟು ದುಬಾರಿಯಾಗುವುದು ನಿಶ್ಚಿತ ಆಗಿದೆ. Hotel bill, auto taxi, bus charge, ಶಾಲಾ ಕಾಲೇಜುಗಳ ಬಸ್ ಶುಲ್ಕ, ರೈತರ ಟ್ರ್ಯಾಕ್ಟರ್, ಕೃಷಿ ಪಂಪ್ಸೆಟ್, ಮೀನುಗಾರಿಕೆ ಬೋಟ್ಗಳ ಖರ್ಚು ವೆಚ್ಚ ಎಲ್ಲವೂ ದುಬಾರಿಯಾಗಲಿದೆ. ಇದರಿಂದ ಸರ್ಕಾರದ ನಡೆ ಖಂಡಿಸಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೆಂಡಾಮಂಡಲರಾದರು.
ಹದಿನೈದು ಬಡ್ಜೆಟ್ ಅನ್ನ ಮಂಡಿಸಿದಿರಲ್ಲ, ಪೆಟ್ರೋಲ್ ಡೀಸೆಲ್ ಮಾಡಿದ್ರೆ ಇವೆಲ್ಲ ಏರಿಕೆ ಆಗ್ತೈತೆ ಅನ್ನೋ ಗಾನ ಸಾಮಾನ್ಯ ಜ್ಞಾನ ಇಲ್ಲಲ್ರಿ ನಿಮ್ಗೆ. ಬೊಗಳೆ ಬಡ್ಕೊಂಡ್ರೆ ಅವಾಗ ಮಾನ ಮರ್ಯಾದೆ ಇದೆಯಾ ಅಂತ. ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ? ನನ್ಗನ್ಸ್ತತೆ, ನಾನು ಹೇಳಿದ್ದೀನಿ ಈ ಸರ್ಕಾರ ಪಾಪರಾಗಿದೆ ಅಂತ ಪ್ರಾರಂಭದಿಂದನೂ ಹೇಳಿದ್ದೀನಿ. ಸಿದ್ದರಾಮಯ್ಯನವರು ಕುಚೋದ್ಯ ಮಾಡಿದ್ರು, ಏನು ಅಶೋಕನ್ಗೆ ಫೈನಾನ್ಸ್ ಗೊತ್ತಿದೆಯಾ ಅಂತ. ಈಗ ನಿನ್ಗೇನಪ್ಪ ಗೊತ್ತಿದೆ ಫೈನಾನ್ಸು?
ಸರ್ಕಾರದ ಬೆಲೆ ಏರಿಕೆಯ ಬಡಿತ Congress ಪಕ್ಷದ ಮೇಲೆ ಜನರು ಇಟ್ಟಿದ್ದ ನಂಬಿಕೆ ಪ್ರಶ್ನೆ ಮಾಡುವಂತೆ ಮಾಡಿದೆ. ಗ್ಯಾರಂಟಿಗಳ ಹೊಡೆತಕ್ಕೆ ತತ್ತರಿಸಿ ಹೋಯ್ತಾ ಸರ್ಕಾರ ಎಂಬ ಅನುಮಾನ ಮೂಡ್ತಿದೆ. ಪಂಚ ಗ್ಯಾರಂಟಿಗಳ ವೆಚ್ಚಕ್ಕೆ Congress ಸರ್ಕಾರದಿಂದ ಜನರಿಗೆ ಶಾಕ್ ಕೊಟ್ಟಿದೆ. ಎಂಟು ತಿಂಗಳ ಗ್ಯಾರಂಟಿಗಳ ವೆಚ್ಚ ನೋಡಿ ಗಾಬರಿಯಾಯ್ತಾ Congress ಪಡೆ ಎಂಬ ಅನುಮಾನ ಮೂಡಿದೆ.
ಇನ್ನು ಪೆಟ್ರೋಲ್ ಡೀಸೆಲ್ ಏರಿಕೆಯನ್ನ ಸಮರ್ಥಿಸಿಕೊಂಡಿರೋ ಸಚಿವ ಎಂಬಿ ಪಾಟೀಲ್ ಅಭಿವೃದ್ಧಿ ಮತ್ತು ಗ್ಯಾರಂಟಿ ಯೋಜನೆಗೆ ಹಣ ಬೇಕಲ್ವಾ ಎಂದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಪ್ರಹ್ಲಾದ್ ಜೋಶಿ ಎರಡು ಸಾವಿರ ಕೊಟ್ಟು ನಾಲ್ಕು ಸಾವಿರ ಕಿತ್ತುಕೊಳ್ತಿದ್ದಾರೆಂದು ಗರಂ ಆಗಿದ್ದಾರೆ.
ನಮ್ಮ ರಾಜ್ಯ ಇವತ್ತು ದಿವಸ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇರ್ತದೆ. ಹೀಗಾಗಿ ಇಲ್ಲಿ ರೆವೆನ್ಯೂ ಇವತ್ತು ದಿವಸ ಲಾಸ್ ಆಗ್ತಾಯಿದೆ. ಮತ್ತು ಅಭಿವೃದ್ಧಿಗೆ ಬೇಕಲ್ಲ ದುಡ್ಡು, ಮತ್ತು ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬಿಡಬೇಕು.
ನೀವೇನು ಕೊಟ್ಟಂಗಾಯ್ತು? ನೀವು ಎರಡು ಸಾವಿರ ರೂಪಾಯಿ ಕೊಟ್ಟು ನಾಲ್ಕು ಸಾವಿರ ರೂಪಾಯಿ ಕಿತ್ಕೊಂಡಂಗೆ ನೀವು. ಹಾಗಾಗಿ ಇದೊಂದು ಯೋಚನಾರಹಿತವಾದಂಥ, ಯಾವುದೇ ವಿವೇಚನೆ ಇಲ್ಲದೆ ಮಾಡಿರುವಂಥ ಒಂದು ಯೋಜನೆ.
ಹೀಗೆ ಜನರಿಗೆ ಬರೆ ಎಳೆಯುವುದು ನಿಶ್ಚಿತ ಎಂದು ಗೊತ್ತಾದ ಮೇಲೂ CM Siddaramaiah ಬೆಲೆ ಹೆಚ್ಚಳ ಸಮರ್ಥನೆ ಮಾಡಿಕೊಂಡಿದ್ದಾರೆ. ರಾಜಸ್ಥಾನದಲ್ಲಿ ನೂರ ನಾಲ್ಕು ರೂಪಾಯಿ ಎಂಬತ್ತಾರು ಪೈಸೆ ಇದೆ, ಮಧ್ಯಪ್ರದೇಶದಲ್ಲಿ ನೂರ ಆರು ರೂಪಾಯಿ ಇದೆ. ಅಲ್ಲಿ ಯಾವ ಸರ್ಕಾರ ಇರೋದು ಅಂತ ಕಿಡಿಕಾರಿದ್ದಾರೆ.
ತೊಂಬತ್ತೊಂಬತ್ತು ಎಂಬತ್ತೈದು ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ. ಅದು ಈಗ ನೂರ ಎರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ. ತಮಿಳುನಾಡಿನ ಸಮ ಆಗಿದೆ. ಹೈದರಾಬಾದ್, ತೆಲಂಗಾಣ ನೂರ ಏಳು ರೂಪಾಯಿ ನಾಲ್ಕು ಸೊನ್ನೆ, ಮಹಾರಾಷ್ಟ್ರ ಕಾಗಲ್ ನೂರ ನಾಲ್ಕು ನಲವತ್ತಾರು. ನಾವು ಕಡಿಮೆ ಇದೀವೋ ಜಾಸ್ತಿ ಇದೀವೋ? ಕಡಿಮೆ ಇದೀವಿ. ಮತ್ತೆ ಮೂರು ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ.
CM Siddaramaiah ಸಮರ್ಥನೆ ಏನೇ ಇರಲಿ, BJP ಬೆಲೆ ಬರೆ ನೀಡಿದೆ ಎಂಬ ಮಾತ್ರಕ್ಕೆ Congress ಕೂಡ ಬೆಲೆ ಏರಿಕೆ ಶಾಕ್ ನೀಡೋದು ಎಷ್ಟರ ಮಟ್ಟಿಗೆ ಸರಿ? ಒಂದು ಕೈಯಿಂದ ಗ್ಯಾರಂಟಿ ಕೊಟ್ಟು ಇನ್ನೊಂದು ಕೈಯಿಂದ ತೆರಿಗೆ ಮೂಲಕ ವಾಪಸ್ ಪಡೆಯೋದು ಇದ್ಯಾವ ಆರ್ಥಿಕ ಚೈತನ್ಯ ಎನ್ನುವುದನ್ನ Congress ನಾಯಕರೇ ಹೇಳಬೇಕು. Prasanna Gaonkar, T V nine, Bengaluru.